ಒಂದು ಎರಡು ದಿನಗಳ ಹಿಂದೆ ಕುಶಾಲನಗರದಲ್ಲಿ ಭಾಜಪ ಘಟಕದಿಂದ ಗಣಪತಿ ದೇವಸ್ಥಾನ ಹತ್ತಿರ ನಮ್ಮ ಮಾಜಿ ಶಾಸಕರಾದ ಅಪ್ಪಚ್ಚುರಂಜನ್ ಅವರ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಳ್ತೀವಿ. ಇದೇನು ಅಂತ ಹೇಳಿದ್ರೆ, ಏಕಕಾಲದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹನ್ನೊಂದು ಗಂಟೆಗೆ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಊರಿಡೀ ಗುಂಡಿ ಆದ್ರಿಂದ ಗುಂಡಿ ಮುಚ್ಚ ಗುಂಡಿಗಳ ಗುಂಡಿ ಮುಚ್ಚುವಂಥ ವಿಚಾರವಾಗಿ ಸರ್ಕಾರದ ಗಮನ ಸೆಳೆಯುವಂಥದ್ದು ನಮ್ಮ ಮೂಲ ಉದ್ದೇಶ. ಇದರ ಪ್ರಯುಕ್ತ ನಾವು ವಿಭಿನ್ನವಾದ ರೀತಿಯಲ್ಲಿ ಶಾಸಕರ ನೇತೃತ್ವದಲ್ಲಿ ಕಾಂಕ್ರೀಟ್ ಮಿಕ್ಸಿಂಗ್ ಅನ್ನು ತಂದು ದೇವಸ್ಥಾನದ ಸುತ್ತಮುತ್ತ ಇರುವಂಥ ಗಲ್ಲಿಗಳಿಗೆ, ರೋಡ್ಗಳಿಗೆ ನಾವು ಕಾಂಕ್ರೀಟ್ ಅನ್ನು ಹಾಕಿ ಪ್ರತಿಭಟನೆಯನ್ನು ಮಾಡ್ತೇವೆ. ಈ ಮಾಡುವಂಥ ಸಂದರ್ಭದಲ್ಲಿ ಮಾಡ್ತೇವೆ. ತದನಂತರ ಪತ್ರಿಕಾ ಮಾಧ್ಯಮದವರು ಕೇಳುವಂಥ ಪ್ರಶ್ನೆಗೆ ಉತ್ತರ ಕೊಡುವಂಥ ಸಂದರ್ಭದಲ್ಲಿ ನಮ್ಮ ಶಾಸಕರು ಕುಶಾಲನಗರದಲ್ಲಿ ಮೊದಲು ಏನು ಕೆಲಸ ಮಾಡಿದ್ದೀವಿ, ಮಡಿ ಸೋಮವಾರಪೇಟೆಯಿಂದ ಮಡಿಕೇರಿಗೆ ಹೋಗಲಿಕ್ಕೆ ಎಷ್ಟು ಸಮಯ ಬೇಕು, ಯಾವ ರೀತಿ ಆಗ್ತದೆ ಅಂತ ಹೇಳುವಂಥ ವಿಚಾರವನ್ನು ಪತ್ರಿಕಾ ಮಾಧ್ಯಮದಲ್ಲಿ ಹೇಳ್ತಾರೆ. ಹೇಳುವಂಥ ಸಂದರ್ಭದಲ್ಲಿ ಅದರ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಪೂರ್ಣ ಪ್ರಮಾಣದಲ್ಲಿ ಕೊಡಗಿನಾದ್ಯಂತ ಎಲ್ಲ ರೋಡ್ಗಳು ಗುಂಡಿಮಯವಾದ್ದರಿಂದ ಅದು ಮುಚ್ಚಕ್ಕಾಗೋದ್ರಿಂದ ಸೋಮವಾರಪೇಟೆಯಿಂದ ಮಡಿಕೇರಿಗೆ ಹೋಗುವಾಗ ಸುಮಾರು ಅರ್ಧ ಗಂಟೆ ಎಕ್ಸ್ಟ್ರಾ ತಗೊಳ್ತದೆ ಅಂತ ಹೇಳುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಹನ್ನೊಂದು ಒಂದು ಗಂಟೆ ಇರೋದನ್ನು ಒಂದೂವರೆ ಗಂಟೆ ಬೇಕು ಅಂತ. ಅದಕ್ಕೆ ಮಾನ್ಯ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ವಿ ಪಿ ಶಶಿಧರ್ ಅವರು ಬಹಳ ತುಚ್ಛವಾಗಿ ಮಾತಾಡಿದ್ದಾರೆ. ಅವರಿಗೆ ವಯಸ್ಸಾಗಿದೆ, ಮುಂದಿನ ದಿನಗಳಲ್ಲಿ ಅವರು ಅವರನ್ನ ಬೆತ್ತಲೆ ಮಾಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನು ಅವ್ರು ಹೇಳ್ತಾರೆ. ನಾನು ಈ ಸಂದರ್ಭದಲ್ಲಿ ಅವರಿಗೆ ಒಂದು ವಿಚಾರವನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾವು ಸರ್ಕಾರದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರೂ ಅದರ ಮಾಲೀಕರಲ್ಲ, ಎಲ್ಲ ಆಡಳಿತ ನಡೆಸುವವರು ಇವರು. ನಾವು ಪ್ರತಿಭಟನೆ ಮಾಡುವಂಥ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಸರ್ಕಾರದ ಗಮನ ತಂದು ಎಲ್ಲ ರೋಡ್ಗಳು ಗುಂಡಿಮಯ ಗುಂಡಿಯಾಗಿರೋದನ್ನು ಮುಚ್ಚಿ ಮುಚ್ಚಬೇಕು ಅಂತ ಹೇಳೋದು ನಮ್ಮ ಮೂಲ ಉದ್ದೇಶ. ಆದರೆ ಇವರು ಅದನ್ನ ಇವರಿಗೆ ವಯಸ್ಸಾಗಿದೆ ಅಂತ ಹೇಳುವಂತಾದ್ರೆ ಇವ್ರಿಗೂ ನಮ್ಮ ಶಾಸಕರನ್ನು ನಾವು ಕಾಂಪಿಟೇಷನ್ಗೆ ನಾವು ಈಗ ಕರ್ಕೊಬರಕ್ಕೆ ರೆಡಿ ಇದ್ದೀವಿ. ಅವರು ಇಬ್ಬರಾಳು ಮಾ ಇದರಲ್ಲಿ ಜನರ ಮುಂದೆ ಇಬ್ಬರನ್ನು ಬಿಡ್ತೀವಿ. ಯಾರು ಫಸ್ಟು ಹೆಲ್ದಿಯಾಗಿ ಓಡಾಡ್ತಾರೆ ಮಾಡ್ತಾರೆ ಅಂದರೆ ಜನ ತೀರ್ಮಾನ ಮಾಡಲಿ. ಈ ವಿಚಾರನ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ಕೊಡಗಿಗೆ ಸುಮಾರು ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಅನುದಾನ ತಂದೀನಿ ಅಂತ ಹೇಳುವಂತ ಬೊಗಳೆಗಳನ್ನ ಊರಿಡೀ ಬಿಡ್ತಾ ಇದ್ದಾರೆ. ಒಂಬೈನೂರು ಕೋಟಿ, ಒಂದು ಸಾವಿರದ ಒಂಬೈನೂರು ಕೋಟಿ ಹಣ ತಂದರೆ ಎಲ್ಲಾ ಗೋಡುಗಳು ರೋಡ್ಗಳು ಗುಂಡಿಮಯ ಗುಂಡಿ ಮುಕ್ತವಾಗಿರ್ಬೇಕು. ಈಗ ತಮ್ಗೆ ಗೊತ್ತಿದ್ದಂಗೆ ಒಂದು ಎರಡು ಮೂರು ಜನ ಸೋಷಿಯಲ್ ಸರ್ವಿಸ್ ಮಾಡುವವರು ಆಲ್ರೆಡಿ ಅವರವರ ಸ್ಕೂಟ್ರಲ್ಲಿ ಮತ್ತೊಂದರಲ್ಲಿ ಬಂದು ಎಲ್ಲ ಕಡೆ ಗುಂಡಿ ಮುಚ್ಚುವಂತ ಕೆಲಸ ನಾವು ಮಾಡ್ತಾ ಇದ್ದಾರೆ. ಐಷಾರಾಮಿ ಕಾರುಗಳಲ್ಲಿ ಓಡಾಡುವಂತ ಸಂದರ್ಭದಲ್ಲಿ ಅವರಿಗೆ ಗುಂಡಿಗಳು ಕಾಣೋದಿಲ್ಲ.
ಅದನ್ನ ಈಗ ಏನಾಗಿದೆ ಅಂತ ಹೇಳಿದ್ರೆ, ಕುಶಾಲ ಕೊಡಗಲ್ಲಿ ಇಪ್ಪತ್ತೈದು ವರ್ಷ ರಾಜಕೀಯ ಮಾಡಿ ಕೊಡಗಿನ ಕುಶಾಲನಗರಕ್ಕೆ ನಮ್ಮ ಶಾಸಕರು ಅವರದೇ ಆದ ಒಂದು ಕೊಡುಗೆ ಇದೆ. ಅವರು ಬಹಳಷ್ಟು ಅಭಿವೃದ್ಧಿ ಕೆಲಸವನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಶಾಸಕರದ್ದು ಸುಮಾರು ಇಪ್ಪತ್ತೈದು ವರ್ಷದಿಂದ ಕುಶಾಲನಗರಕ್ಕೆ ಅವರದೇ ಆದ ಕೊಡುಗೆ ಇದೆ. ಅದರಲ್ಲಿ ಕುಶಾಲನಗರ ಪಟ್ಟಣ ಪಂಚಾಯತಿಯನ್ನು ಮೇಲ್ದರ್ಜೆಗೇರಿಸಿರುವಂಥ ಆಗಿರ್ಬೋದು, ವೈದ್ಯಕೀಯ ಕ್ಷೇತ್ರ ಇರ್ಬೋದು, ರೈತರಿಗೆ ಮಾಡಿರುವಂಥ ಸಹಾಯ ಇರ್ಬೋದು, ಗ್ರಾಮೀಣ ಭಾಗದಲ್ಲಿ ಆಗಿರುವಂಥ ಇಂಪ್ರೂವ್ಮೆಂಟ್ಸ್ ಆಗಿರ್ಬೋದು, ಅಳುವಾರ ಕಾಲೇಜ್ ಆಗಿರ್ಬೋದು. ಅಳುವಾರ ಕಾಲೇಜಲ್ಲಿ ಸುಮಾರು ಅಳುವಾರ ಕಾಲೇಜನ್ನು ನಾವು ಅದು ತಂದು ಅದನ್ನು ಅನು ಅದನ್ನು ಕ್ಯಾನ್ಸಲ್ ಮಾಡಿ ಕಾಂಗ್ರೆಸ್ ಪಕ್ಷದವರು ಹೊರಟಂಥ ಸಂದರ್ಭದಲ್ಲಿ ಅಳುವಾರದಿಂದ ಕುಶಾಲನಗರಕ್ಕೆ ಕಾಲ್ನಡಿಗೆಯಲ್ಲಿ ಬಂದು ಅದನ್ನು ಪ್ರತಿಭಟನೆ ಮಾಡಿ ಅದನ್ನು ಉಳಿಸುವಂಥ ಕೆಲಸಗಳನ್ನು, ಮಹತ್ವವಾದ ಕೆಲಸವನ್ನು ನಮ್ಮ ಶಾಸಕರು ಮಾಡಿದ್ದಾರೆ. ಅದರ ಜೊತೆಗೆ ಮಹಾ ಮೆಡಿಕಲ್ ಕಾಲೇಜ್ ಮಾಡಿದ್ದಾರೆ, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಗ್ರೌಂಡ್ ಇರ್ಬೋದು, ಆಮೇಲೆ ನೀರು, ಇಂಜಿನಿಯರಿಂಗ್ ಕಾಲೇಜ್ಗೆ ಹಾಸ್ಟೆಲ್, ಅಲ್ಪಸಂಖ್ಯಾತರ ವಸತಿ ನಿಲಯ, ಕಲಾಭವನ, ಹಾರಂಗಿ ಆನೆ ಶಿಬಿರ, ಗುಂಡ್ರಾ ಬಡಾವಣೆಯಲ್ಲಿ ಬಿ ಸಿ ಎಂ ಹಾಸ್ಟೆಲ್, ಕುಶಾಲನಗರದ ಇಂಜಿನಿಯರಿಂಗ್ ಕಾಲೇಜು ವಸತಿ ನಿಲಯ, ಸಿಂಥೆಟಿಕ್ ಟರ್ಫ್ ಕೂಡಿಗೆ, ಕುಶಾಲನಗರದಲ್ಲಿ ಮೂವತ್ತು ಬೆಡ್ ಆಕ್ಸಿಜನ್ ಪೈಪ್, ಡಯಾಲಿಸಿಸ್ ಕೇಂದ್ರ, ಪಶುವೈದ್ಯ ವೈದ್ಯ ಕೇಂದ್ರ, ಕೂಡಿಗೆಗೆ ಪಿ ಯು ಸಿ ಕಾಲೇಜು, ಹೀಗೆ ಬಹಳಷ್ಟು ಕಾರ್ಯಕ್ರಮಗಳನ್ನು ನಮ್ಮ ಶಾಸಕರು ಕೊಟ್ಟಿದ್ದಾರೆ. ಇವರು ಇದನ್ನ ಈ ತರ ಹೇಳಿಕೆಯನ್ನು ಕೊಟ್ಟು, ಕಾಂಗ್ರೆಸ್ಸಿನಲ್ಲಿ ಈ ತರ ಒಂದು ಹೇಳಿಕೆಯನ್ನು ಕೊಟ್ಟು, ಬದ್ಧವಾದ ಹೇಳಿಕೆಯನ್ನು ಕೊಟ್ಟು ಜನಗಳ ಮುಂದೆ ಬೆತ್ತಲಾಗುವ ಕೆಲಸನ ಅವರು ಮಾಡಿದ್ದಾರೆ. ಆಲ್ರೆಡಿ ಕಾಂಗ್ರೆಸ್ಸಿನ ಬೊಕ್ಕಸಲ್ಲಿ ದುಡ್ಡು ಖಾಲಿಯಾಗಿದೆ. ಎಲ್ಲ ದುಡ್ಡುಗಳನ್ನ ಇವರು ಗ್ಯಾರಂಟಿ ಯೋಜನೆಗೆ ಅನುದಾನ ಅನುಷ್ಠಾನ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲೂ ಆದರೂ ಪ್ರತಿಭಟನೆಯನ್ನು ಮಾಡೋದಕ್ಕೆ ಗೌರವ ಕೊಟ್ಟು ಕುಶಾಲನಗರದ ಹಾಗೂ ರಾಜ್ಯದ ಎಲ್ಲ ಗುಂಡಿಗಳನ್ನ ಮುಚ್ಚಿಸಿ ಅಂತ ಕೆಲಸ ಸರ್ಕಾರ ಮಟ್ಟದಿಂದ ಆಗಬೇಕು ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಮಾನ್ಯ ವಿ ಪಿ ಶಶಿಧರ್ ಅವರೇ, ನೀವು ಒಬ್ಬ ರಾಜಕೀಯ ವಿದೂಷಕ ಅಂತ ನಾನು ಬಣ್ಣಿಸ್ತೀನಿ. ಯಾಕೆ ಈ ಪದ ಬಳಕೆ ಮಾಡ್ತಿದ್ದೀನಿ ವಿದೂಷಕ ಅಂದ್ರೆ, ಒಂದು ಕ್ಷೇತ್ರದಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ಶಾಸಕರಾಗಿ, ಸಚಿವರ, ಕ್ರೀಡಾ ಸಚಿವರಾಗಿ ಕಾರ್ಯನಿರ್ವಹಿಸಿದಂಥ ಒಬ್ಬ ವ್ಯಕ್ತಿಯ ಸಾಧನೆ ಶೂನ್ಯ ಅಂತ ನೀವು ಏನ್ ಹೇಳ್ತಾ ಇದ್ದೀರಿ, ಇದರಲ್ಲಿ ನಿಮ್ಮ ರಾಜಕೀಯ ಪ್ರಭುತ್ವ ಮತ್ತು ವಿದೂಷಕತನ ತಿಳಿಯುತ್ತದೆ. ಒಬ್ಬ ಸರ್ಕಾರಿ ಅಧಿಕಾರಿ ವರ್ಗಾವಣೆಯಾಗಿ ಕೊಡಗಿಗೆ ಬರಬೇಕು ಅಂತ ಹೇಳಿದ್ರೆ ಶಾಸಕರ ಶಿಫಾರಸಿನ ಪತ್ರ ಬೇಕೇ ಬೇಕು, ಅತಿಮೂಲ್ಯ. ಹಾಗೆ ಅನುದಾನ ತರಬೇಕು ಅಂತ ಹೇಳಿದ್ರೆ ಶಾಸಕರ ಲೆಟರ್ ಬೇಕೇ ಬೇಕು. ಆ ಲೆಟರಿಂದಲೇ ಇವತ್ತು ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಸೈನಿಕ ಶಾಲೆ ಆಗಿರ್ಬೋದು, ಹೈವೇಗಳಾಗಿರ್ಬೋದು, ರಾಜ ಸ್ಟ್ರೀಟಿನ ಪುನರ್ನಿರ್ಮಾಣ ಆಗಿರ್ಬೋದು, ಇದು ಕ್ಷೇತ್ರದ ಶಾಸಕರ ಪ್ರಯತ್ನ ಶ್ರಮ ಇದ್ದೇ ಇರ್ತದೆ. ಇದು ಅವರ ಸಾಧನೆ ಅಲ್ಲ ಅಂತ ಹೇಳಬೇಕಾದರೆ ನಿಜವಾಗಿಯೂ ಶಶಿಧರ್ ಅವರೇ, ನಿಮ್ಮ ವಿದೂಷಕತನ ಎದ್ದು ಕಾಣುತ್ತಿದೆ. ನೀವು ಕಳೆದ ಬಾರಿಯೂ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ನಾಲ್ಕನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ದೀರಿ. ಒಂದು ಬ್ಲಾಕಿನ ಹಾಗೂ ತಾಲೂಕಿನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಿರಿ. ನಿಮ್ಮ ಪದ ಬಳಕೆ ಒಮ್ಮೆ ಗಮನಿಸಿ ಶಶಿಧರ್ ಅವರೇ. ಪದ ಬಳಕೆ ಸರಿ ಇದ್ರೆ ನೀವು ಇವತ್ತು ಯಾವುದೋ ಮಟ್ಟಕ್ಕೆ ಬೆಳೆಯಬಹುದಿತ್ತು. ಆದರೆ ಈ ರೀತಿ ಕಾಲು ಎಳೆಯುವ ಬುದ್ಧಿ ಇರೋದ್ರಿಂದ ನೀವು ಈ ಸ್ಥಾನದಲ್ಲಿ ಇವತ್ತಿದ್ದೀರಾ.
ಶಶಿಧರ್ ಅವರೇ, ನೀವು ಇಲ್ಲ ಸಲ್ಲದ ಹೇಳಿಕೆಗಳನ್ನು ನಮ್ಮ ಅಪ್ಪಚ್ಚುರಂಜನ್ ಬಗ್ಗೆ ಕೊಟ್ಟಲ್ಲಿ ನಾವು ಸುಮ್ಮನೆ ಇರುವುದಿಲ್ಲ, ಸುಮ್ಮನೆ ಕೂರುವುದಿಲ್ಲ. ನಮಗೂ ಹೋರಾಟ ಮಾಡಲಿಕ್ಕೆ ಗೊತ್ತು, ಹೋರಾಟ ಮೂಲಕನೇ ನಾವು ಬಂದಿರತಕ್ಕಂಥದ್ದು. ರಂಜನ್ ರವರು ಕೊಡಗಿನ ಮಣ್ಣಿನ ಮಗ, ಸ್ವಾಭಿಮಾನ ನಾಯಕ. ನಮಗೂ ನಿಮಗಿಂತ ದೊಡ್ಡ ಮಟ್ಟದಲ್ಲಿ ಮಾತನಾಡಲಿಕ್ಕೆ ಬರುತ್ತದೆ, ಹೋರಾಟ ಮಾಡಲಿಕ್ಕೂ ಬರುತ್ತದೆ, ಪ್ರತಿಭಟನೆ ಮಾಡಲಿಕ್ಕೂ ಬರುತ್ತದೆ. ಆದರೆ ನಿಮ್ಮ ವರ್ತನೆಯಂತೆ ನಿಮ್ಮ ಮಟ್ಟಕ್ಕೆ ಇಳಿಯಲು ನಮಗೆ ಇಷ್ಟವಿಲ್ಲ. ನಮ್ಮದೇನಿದ್ದರೂ ವಿಷಯಾಧಾರಿತ ಹೋರಾಟ, ವೈಯಕ್ತಿಕ ವಿರೋಧ ಮನಸ್ಥಿತಿಯೂ ಅಲ್ಲ. ಒಬ್ಬ ಬ್ಲಾಕ್ ಅಧ್ಯಕ್ಷರಾಗಿ ಉತ್ತರಿಸುವ ಅವಶ್ಯಕತೆ ನಮ್ಮ ಸಚಿವರಾದಂತೆ ಅಪ್ಪಚ್ಚುರಂಜನ್ ಅವರಿಗಿಲ್ಲ. ಒಂದು ಪ್ರತಿಪಕ್ಷ ಆಡಳಿತ ಪಕ್ಷದ ವಿರುದ್ಧ ಪ್ರತಿಭಟನೆ ಮಾಡುವುದು, ಧ್ವನಿ ಎತ್ತುವುದು ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಹಕ್ಕು. ಆದರೆ ಆಡಳಿತ ಪಕ್ಷದವರು ಒಂದು ಪ್ರತಿಭಟನೆ ವಿರುದ್ಧ ಪುನಃ ಮತ್ತೊಂದು ಪ್ರತಿಭಟನೆ ಮಾಡುವಂಥದ್ದು ಇದೆಯಲ್ಲ, ಇದು public nuisance. V P Shashidhar ಅವರೇ, ನೀವು ಮೊನ್ನೆ ಪಬ್ಲಿಕ್ ನ್ಯೂಸೆನ್ಸ್ ನ ಕ್ರಿಯೇಟ್ ಮಾಡಿದಿರಿ. ಎಕ್ಸಿ ಎಕ್ಸ್ ಎಗನೆಸ್ಟ್ the government, ನಿಮ್ಮ ಸರ್ಕಾರದ ವಿರುದ್ಧ ನೀವು ಹೋರಾಟವನ್ನು ಮಾಡಿದಿರಿ. ಮೋಸ್ಟ್ಲಿ ಇಂತಹ ವಿದೂಷಕ ನಾಯಕರಿಂದ ಮಾತ್ರ ಇದು ಸಾಧ್ಯ. ಇದರಲ್ಲಿ ನಿಮ್ಮ ಅಪ್ರಬುದ್ಧತೆ ಎದ್ದು ಕಾಣುತ್ತದೆ. ದ್ವೇಷ ರಾಜಕೀಯ ಬಿಟ್ಟು ಗುಡ್ಡಿ ಮುಚ್ಚುವ ಕಾಳಜಿ ತೋರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಮೊನ್ನೆ ಒಂದು ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಅವ್ರದ್ದು ಯಾವ ಮಟ್ಟದಲ್ಲಿ ಇರ್ತದೆ ಅಂದರೆ, ಕುಶಾಲನಗರದಲ್ಲಿ ಇದು ರಾಜ್ಯಾದ್ಯಂತ ಗುಂಡಿಗಳಿದ್ದಾವೆ, ಕುಶಾಲನಗರ ಜಿಲ್ಲಾದ್ಯಂತ ಬೇಕಾದಷ್ಟು ಗುಂಡಿಗಳಿದ್ದಾವೆ. ಕುಶಾಲನಗರದಲ್ಲಿ ಗುಂಡಿ ಇಲ್ಲದೆ ರಸ್ತೆ ಇಲ್ಲ. ಆ ಗುಂಡಿ ಇರೋ ರಸ್ತೆನ ಒಂದು ಮುಚ್ಚಿ ಅನ್ನೋದಕ್ಕೆ ನಾವು ಒಂದು ಭಾರತೀಯ ಜನತಾ ಪಕ್ಷ ಒಂದು ಪ್ರತಿಭಟನೆ ಮಾಡ್ತಾರೆ. ಅದನ್ನ ಅದ್ರ ವಿರುದ್ಧವಾಗಿ ಇವರೊಂದು ಪ್ರತಿಭಟನೆ ಮಾಡ್ತಾರೆ. ಯಾವ ಮಟ್ಟದ ಇವರು ಮನಸ್ಥಿತಿ ಇದೆ ಅಂದ್ರೆ, ಇವ್ರು ಹೇಳ್ತಾರೆ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡಿದ್ರೆ ಬೆತ್ತಲೆಗೊಳಿಸ್ತೀವಿ. ಮತ್ತೊಂದು ಪದ ಹೇಳ್ತಾರೆ, ಎಂತ ನಮ್ಮ ಕ್ಷೇತ್ರದ ಏನು ಮಾಜಿ ಶಾಸಕರಾದ ಅಪ್ಪಚ್ಚುರಂಜನ್ ಅವರು ಪ್ರತಿಜ್ಞೆ ದಹನ ಮಾಡ್ತೇವೆ, ಮತ್ತೆ ಇದಕ್ಕಿಂತ ಉಗ್ರವಾಗಿ ಒಂದು ಪ್ರತಿಭಟನೆ. ಇವ್ರು ಯಾವ ಒಂದು ವ್ಯವಸ್ಥೆ ಒಳಗಿದ್ದಾರೆ ಅಂದ್ರೆ, ಒಂದು ಪ್ರತಿಭಟನೆ ಅಂದ್ರೆ ಏನ್ ತಿಳ್ಕೊಂಡಿದ್ದಾರೆ? ಪ್ರತಿಭಟನೆ ಮಾಡಿದ್ರೆ ಅಂದ್ರೆ ಬೆದರಿಕೆ ಹಾಕದ ಭಾರತೀಯ ಜನತಾ ಪಕ್ಷಕ್ಕೆ, ಇಲ್ಲ ನಮ್ಮ ಶಾಸಕರ ಬಗ್ಗೆ ಏನನ್ನ ಎದುರಿಸೋದ? ಪ್ರತಿಭಟನೆ ಗುಂಡಿ ಮುಚ್ಚಿರೋಂತ ಇಲ್ಲೆಲ್ಲೂ ಪ್ರಚಾರ ಮಾಡಬಾರ್ದಂತ. ಇವ್ರ ಮನಸ್ಥಿತಿ ಹೆಂಗಿದೆ ನೋಡಿ, ಇಡೀ ರಾಜ್ಯದಲ್ಲಿ ಗುಂಡಿ ಬಗ್ಗೆ ಮಾಧ್ಯಮಗಳಲ್ಲಿ ಎಲ್ಲ ಕಡೆ ಒಂದು ಹೋರಾಟಗಳು ನಡೀತದೆ. ಕೊಡಗಲ್ಲಿ ಸಾಕಷ್ಟು ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ, ನ್ಯಾಷನಲ್ ರಾಜ್ಯ ಮಟ್ಟದ ಚಾನಲ್ಗಳಲ್ಲೂ ಬರ್ತದೆ ಗುಂಡಿಗಳು ತುಂಬಾ ಗುಂಡಿ ತುಂಬ ಹೋಗಿದಾಗಿದೆ ಅಂತ. ಇವ್ರು ಹೇಳ್ತಾರೆ ತೇಜಾವಧೆ ಮಾಡ್ತಿದ್ರು ಅಂತ. ಏನ್ ಕರ್ಮರೇ ನಿಮ್ದು, ಇಡೀ ಊರಿಡೀ ಗುಂಡಿ ಬಿದ್ದಿದೆ, ಅದನ್ನ ನಾವು ಎಚ್ಚೆತ್ಕೊಂಡು ಗುಂಡಿ ಮುಚ್ಚಿ ಅಂದ್ರೆ ತೇಜಾವಧೆ ಮಾಡಿ ಮಾಡ್ತೀರ ಅಂತಾರೆ, ಬೆದರಿಕೆ ಹಾಕ್ತೀರಾ, ಏನು ಪ್ರತಿಜ್ಞೆ ದಹನ ಮಾಡ್ಬಿಡ್ತೀವಿ, ಹೋರಾಟ ಮಾಡ್ಬಿಡ್ತೀವಿ, ಉಗ್ರ ಹೋರಾಟ ಮಾಡ್ಬಿಡ್ತೀವಿ, ಬೆತ್ತಲೆಗೊಳಿಸ್ಬಿಡ್ತೀವಿ. ಕರ್ಮ ನಿಮ್ದು ಬೆತ್ತಲೆಗಳು, ಇಡೀ ಊರಿಡೀ ಬೆತ್ತಲೆಗಳು ಇದೆ ಗುಂಡಿ ಮುಚ್ಚಿ ಗುಂಡಿ ಮುಚ್ಚಿದಾರೆ. ಅದನ್ನ ನಾವು ಪಬ್ಲಿಕ್ ಆಗಿ ತೋರಿಸ್ತಾ ಇದ್ದೀವಿ. ಅದನ್ನ ನೋಡ್ಬಿಟ್ಟು ನಮ್ಗೆ ಧಮಕಿ ಹಾಕ್ತೀರಾ? ನಮ್ಮ ರಾಜ್ ಭಾರತೀಯ ಜನತಾ ಪಕ್ಷಕ್ಕೆ ಹೋರಾಟಗಳಾಗ್ಲಿ ಪ್ರತಿಭಟನೆ ಹೊಸದಲ್ರಿ, ನಮಗೆ ಗೊತ್ತಿದೆ ಹೋರಾಟಗಳು ಹೇಗೆ ಮಾಡ್ಬೇಕು, ಯಾವಾಗ ಮಾಡ್ಬೇಕು. ನಿಮ್ ತರ ಭಯ ಬಿದ್ದು ಏನೋ ಒಂದು ತಿರ್ಚು ಏನೋ ಮಾಡಿ ನಮ್ಮ ಹೋರಾಟನ ಎಲ್ಲಿ ನಮ್ಮ ಹೋರಾಟದಿಂದ ಊರಡಿದೆ ನಿಮ್ಮ ಎರಡು ವರ್ಷದ ಸಾಧನೆ ಗೊತ್ತಾಗ್ತದೆ ಅಂತ ಅದನ್ನು ಬಚ್ಚಿಡಕ್ಕೆ ಮಾಡ್ತೀರಾ. ನೀವು ಮಾತು ಎತ್ತಿದ್ರೆ ಹೇಳ್ತೀರಾ ಇಪ್ಪತ್ತೈದು ವರ್ಷದಿಂದ ಮಾಡಿದಾರೆ, ನಾವು ಎರಡು ವರ್ಷದಿಂದ ಮಾಡಿದ್ವಿ, ಎರಡು ವರ್ಷದಿಂದ ಮಾಡಿದ್ವಿ ಅಂತ ಒಂದು ಸುಳ್ಳು ನೂರಾರು ಸತಿ ಹೇಳಿ ಹೇಳಿ ಅಂತ ಸತ್ಯ ಮಾಡಿಕೊಂಡಿದ್ದೀರಾ. ನೀವು ಎರಡು ವರ್ಷದಿಂದ ಏನು ಮಾಡಿದಿರ ನನ್ನ ನಾವು ಒಂದು ಮೂರ್ನಾಲ್ಕು ಉದಾಹರಣೆ ಕೊಡ್ತೀರಾ. ಹೌದು, ನಾವು ಮಾಡ್ದಿರ ಮಾಡದೇ ಇದ್ದೀರಾ ಅಂತ ಇಪ್ಪತ್ತೈದು ವರ್ಷದಲ್ಲಿ ನಾವು ಮಾಡ್ದಿರ ಅಂತ ನೀವು ಎರಡು ವರ್ಷದಲ್ಲಿ ಮಾಡಿದಿರ. ಮೊದಲನೇ ಒಂದು ಹೇಳ್ತಾರೆ ಕೇಳಿ, ಇಂದಿರಾ ನೀವು ಇಂದಿರಾ ಕ್ಯಾಂಟೀನ್ ಅಂತ ಏನ್ ಮಾಡಿದಿರಾ? ಇದೇ ಪುರಸಭೆಯಿಂದ ಹಣ ತಗೊಂಡು ಅದನ್ನ ಸಂಪೂರ್ಣ ಕಳಪೆ ಕಾಮಗಾರಿ ಮಾಡಿ ಎಲ್ಲ ಒಂದು ಕೆಲಸಕ್ಕೆ ಬರುವಂತ ಒಂದು ವೈರಿಂಗ್ ಇರ್ಬೋದು, ಸಿ ಸಿ ಕ್ಯಾಮ್ರಾ ಇರ್ಬೋದು ಎಲ್ಲ ಹಾಕಿ ಕೊಳ್ಳೆ ಹೊಡೆದಿದ್ದೀರಾ. ಅದನ್ನ ನೀವು ಯಾವುದೇ ಟೆಂಡರ್ ಗಿಂಡರ್ ಮಾಡಿದ್ರೆ ನೀವು ಇದು ಮಂಜೂರಾತಿ ಮಾಡಿಕೊಂಡು ಅದರಲ್ಲಿ ಸುಮಾರು ಇಪ್ಪತ್ತೆಂಟು ಲಕ್ಷ ಎಷ್ಟು ದೊಡ್ಡ ಹಣವನ್ನು ತಿಂದಾಕಿದ್ದೀರಾ. ಇದು ನಿಮ್ಮ ಎರಡು ವರ್ಷದ ಸಾಧನೆ. ಇನ್ನು ನಿಮ್ಮ ಇನ್ನೊಂದು ಎರಡು ವರ್ಷದ ಸಾಧನೆ ನಾವಿಲ್ಲಿ ಕುಶಲಾದ ಮಟ್ಟದಲ್ಲಿ ಹೇಳ್ಬೇಕಾಗ್ತದೆ. ನಾವು ಇಪ್ಪತ್ತೈದು ವರ್ಷದಲ್ಲಿ ಮಾಡದಿರೋಂತ ನೀವು ಇನ್ನೊಂದು ಸಾಧನೆ ಮಾಡಿದಿರ. ನಿಮ್ಮ ಪ ಪುರಸಭೆ ಒಳಗಡೆ ಒಬ್ಬ ವ್ಯಕ್ತಿ, ನಿಮ್ಮ ಕಾಂಗ್ರೆಸ್ನ ಒಬ್ಬ ನಾಯಕ, ನಿಮ್ಮ ನೀವೊಂದು ನಾಮನಿರ್ದೇಶನ ಮಾಡೋ ವ್ಯಕ್ತಿ ಒಂದು ಪುರಸಭೆಯ ಒಳಗಡೆ ಬರ್ತಾನೆ. ನಾಲ್ಕೈದು ಐದಾರು ಜನ ಏನು ಸಿಬ್ಬಂದಿಗಳಿರೋ ಜಾಗದಲ್ಲಿ ಬಂದು ಒಬ್ಬ ಗುತ್ತಿಗೆದಾರನಿಗೆ ಸಿ ಸಿ ಕ್ಯಾಮ್ರಾ ಇದೆ, ಇಡೀ ಅಧಿಕಾರಿಗಳಿದ್ದಾರೆ, ಇಡೀ ಸ್ಟಾಫ್ ಮುಂದೆ ಕೆನ್ನೆ ಬಾರಿಸ್ತಾರೆ. ಇದು ನೀವು ಇಡೀ ನಾವು ಇಪ್ಪತ್ತೈದು ವರ್ಷದಲ್ಲಿ ಮಾಡ್ತಾರಂತ ನಿಮ್ಮ ಒಂದು ದುರಾಂಕಾರದ ನಿಮ್ಮ ಒಂದು ಈ ಒಂದು ಏನು ಗುಂಡು ಗೂಂಡಾಗಾರಿಕೆಗೆ ನಿಮ್ಮ ಒಂದು ಪರಿಸ್ಥಿತಿ, ನಿಮ್ಮ ಒಂದು ಈ ಏನು ಮನಸ್ಥಿತಿಯನ್ನ ನೀವು ನಾವು ಇಪ್ಪತ್ತೈದು ವರ್ಷದಲ್ಲಿ ಇಂಥ ಒಂದು ವ್ಯವಸ್ಥೆ ಮಾಡಿರಲಿಲ್ಲ ಅಂತ ನೀವು ಎರಡು ವರ್ಷದಲ್ಲಿ ಮಾಡಿ ತೋರಿಸಿದ್ರ ಎಲ್ಲಾರು ಮುಚ್ಚಾಕ್ತೀರಾ. ಎಲ್ಲ ಯಾವ್ದಕ್ಕೂ ಇದಕ್ಕೆ ತುಟಿಕ್ ಬಿಟಿಕ್ ಅಂತ ಎಲ್ಲೂ ಮಾತಾಡ್ತಾರ. ಇದು ನಿಮ್ಮ ಕೆಲಸ ಇರ್ತಾರೆ, ಐದು ಸಾವಿರ ಹತ್ತು ಸಾವಿರ ಕೆಲಸಕ್ಕೆ ಅಂತ ಒಂದು ಯಾರೋ ಒಂದು ಹೆಣ್ಮಗಳು ಬಂದು ಕೆಲಸ ಮಾಡ್ತಿರ್ತಾಳೆ. ಒಬ್ಬ ಬ್ರೋಕರ್ ಬಂದು ಆ ಇನಾಮನ ಬೈತಾನೆ, ಒಡೆಯಕ್ ಹೋಗ್ತಾನೆ, ದಾಖಲಾತಿ ಕಿತ್ಕೊಳಕ್ ಹೋಗ್ತಾನೆ. ಅದನ್ನ ನಾವು ನೋಡ್ತಕ್ಕ ನಿಮ್ಮ ಎಚ್ ಐ ಅವರು ಏನು ಹೆಲ್ತ್ ಇನ್ಸ್ಪೆಕ್ಟರ್ ಪಕ್ಕದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಮ್ಯಾನೇಜರ್ ಅಂತ ಯಾರೋ ಒಬ್ರು ಇದ್ದಾರೆ ಅವ್ರು ಪಕ್ಕದಲ್ಲಿ ಇರ್ತಾರೆ. ಈ ಗಲಾಟೆ ಒಂದು ಒಂದ್ ನಿಮಿಷ ಎರಡು ನಿಮಿಷ ಆಗೋದಲ್ದ್ರೆ ಇದು ಹತ್ತಹದಿನೈದು ನಿಮಿಷ ಈ ಗಲಾಟೆ ಆಗ್ತದೆ. ಇಡೀ ಸ್ಟಾಫ್ ಬಂದು ನಿಂತ್ಕೊಂಡು ನೋಡ್ತಿರ್ತಾರೆ. ಆ ಏನು ಆ ಬ್ರೋಕರ್ ಇದ್ದಾನೆ, ಆ ಬ್ರೋಕರ್ನ ತಡೀತಾರೆ, ಆ ಬ್ರೋಕರ್ ಕರ್ಕೊಂಡು ಹೋಗಿ ನೋಡ್ತಿರ್ತಾರೆ. ಪಾಪ ಆ ಹೆಣ್ಣು ಆ ಹೆಣ್ಣು ಕಣ್ಣೀರ್ ಹಾಕೊಂಡು ಕೇಳ್ತಾ ಇರ್ತಾಳೆ, ನಾನು ಏನ್ ತಪ್ಪು ಮಾಡಿದ್ದೀನಿ ಅಂತ. ಅವಳು ಕೇಳಿ ನಾವು ಸುಳ್ಳು ಹೇಳ್ತಾ ಸಿ ಸಿ ಕ್ಯಾಮ್ರಾ ಇದೆ ನೋಡಿ, ಹತ್ತು ಹದಿನೈದು ನಿಮಿಷ ದೊಡ್ಡ ಗಲಾಟೆ ಆಗ್ತದೆ. ಇಡೀ ಗುಡ್ಡೆ ಕರ್ಕೊಂಡು ಆ ಬ್ರೋಕರ್ನ ನೀವು ಕರ್ಕೊಂಡು ಹೊರಗಡೆ ಹೋಗ್ತೀರಾ. ಆ ಹೆಣ್ಣಿಗೆ ಯಾವುದೇ ನ್ಯಾಯ ಕೊಡೋದಿಲ್ಲ. ಆ ಹೆಣ್ಣು ಪಾಪ ಕಣ್ಣೀರ್ ಹಾಕೊಂಡು ಅಧಿಕಾರಿ ಹತ್ರ ಹೋದ್ರೆ ಅಧಿಕಾರಿ ಹೇಳ್ತಾರೆ ನಮ್ಗೆ ಅಲ್ಲಿ ಕೊಡ್ಬೇಕು, ಇಲ್ಲಿ ಕೊಡ್ಬೇಕು, ಅಲ್ಲೆಲ್ಲ ಕೊಡ್ಬೇಕು, ನಾವು ಬ್ರೋಕರ್ ನಂಗೆಲ್ಲ ಎದುರಾಕೊಳಕ್ ಆಗೋದಿಲ್ಲಮ್ಮ, ಇಷ್ಟ ಇದ್ರೆ ಕೆಲಸ ಮಾಡು, ಕಷ್ಟ ಇದ್ರೆ ಬಿಟ್ಟು ಹೋಗಂತ ಪಾಪ ಆ ಹೆಣ್ಮಗು ಹೇಳ್ತಾನೆ. ಆ ಹೆಣ್ಮಗು ಒಬ್ಬ ಅಧಿಕಾರಿ ಅಂತ ನಮ್ಗೆ ಒಂದು ನ್ಯಾಯ ಸಿಗ್ಲಿಲ್ಲ ಅಂತ ಅಧ್ಯಕ್ಷರ ಹತ್ರ ಹೋದ್ರೆ ಅಧ್ಯಕ್ಷರು ಹಿಂದೆ ಬಂದ್ರು ಆಯೋದಿಲ್ಲ, ಮುಂದೆ ಬಂದ್ರು ಓದಿಲ್ಲ, ಊರು ಇಲ್ಲ ಆನು ಇಲ್ಲ, ಪಾಪ ಹಾಗೆ ಕೈ ಮೇಲೆ ಸರ್ಕೊಂಡು ಹೋಗ್ತಾರೆ. ಪಾಪ ಇದು ಯಾವ್ದೇ ಲಾಸ್ಟ್ ಕೊನೆಗೆ ಯಾರೋ ಒಬ್ಬ ಸದಸ್ಯ ನಿಮ್ನ ಬೆಂ ನಾವು ನಾವು ಸುಳ್ಳು ಹೇಳ್ಕೊಂಡು ಭಾರತೀಯ ಜನತಾ ಪಕ್ಷ ಸುಳ್ಳು ಹೇಳ್ತಾ ಇರೋದು ಅಂತ ನಿಮ್ಗೆ ಬೆಂಬಲ ಕೊಟ್ಟಂತ, ನಿಮ್ಗೆ ನಿಮ್ಮ ಏನು ಇದಕ್ಕೆ ನೀವು ಬೆಂಬಲ ಕೊಟ್ಟ ನಿಮ್ಮ ಜೆ ಡಿ ಎಸ್ ಒಬ್ಬ ಆನಂದ್ ಕುಮಾರ್ ಅವರು ಅವತ್ತು ಪ್ರಶ್ನೆ ಮಾಡ್ತಾರೆ ತುಂಬಿದ ಸಭೆಯಲ್ಲಿ, ಅದಕ್ಕೊಂದಷ್ಟು ಜನ ನಾಲ್ಕೈದು ಜನ ಸದಸ್ಯರುಗಳು ಸಾಥ್ ಕೊಡ್ತಾರೆ. ಒಮ್ಮತದಿಂದ ಎಲ್ಲಾರು ಒಂದು ನಿರ್ಣಯ ಕೈಗೊಳ್ತೀರಾ? ಆ ವ್ಯಕ್ತಿ ಮೇಲೆ ಕರೆಸಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಕೊಡ್ಬೇಕು, ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಂತ ಏನ್ ಕರ್ಮ ಕೊಟ್ರಿ ನೀವು? ಏನ್ ಕಂಪ್ಲೇಂಟ್ ಕೊಟ್ರಿ ನೀವು? ಏನಾದ್ರು ಒಂದು ಕಿಂಚಿತ ಬೆಲೆ ಕೊಟ್ರ ಆ ಸಭೆಗೆ? ಏನು ಕೊಡ್ಲಿಲ್ಲ, ಏನು ಮಾಡಲಿ? ಯಾಕಂದ್ರೆ ನಿಮ್ಗೆ ಬ್ರೋಕರ್ನ ಬಿಟ್ಟು ಬದುಕಕ್ಕೆ ಆಗೋದಿಲ್ಲ. ಇವತ್ತು ದೊಡ್ಡ ವ್ಯವಸ್ಥೆ ಒಳಗಡೆ ನೀವು ಎಲ್ಲ ಘನ ಘಟನೋತ್ತರ ಮಂಜೂರಾತಿ ಘಟನೋತ್ತರ ಮಂಜೂರಾತಿ ಅಂತ ಸಾವಿರಾರು ರೂಪಾಯಿ ತಿಂದು ನುಂಗಿ ನೀರು ಕುಡಿತಾ ಇದ್ದಾರೆ, ಅದನ್ನ ಕೇಳಕ್ಕಾಗೋದಿಲ್ಲ. ಈಗ ನೀವು ನಿಮ್ಮ ಸಾಧನೆ ಇದು ಎರಡೂವರೆ ವರ್ಷದಲ್ಲಿ ನಿಮ್ಮ ಸಾಧನೆ. ಘಟನೋತ್ತರ ಮಂಜೂರಾತಿಯಲ್ಲಿ ಪಟ್ಟಣ ಪಂಚಾಯತಿ ಕಟ್ಟಡದಲ್ಲಿ ಎಷ್ಟು ಒಂದೂವರೆ ಕೋಟಿ ತಿಂದಿದ್ದು, ಪಟ್ಟಣ ಪಂಚಾಯತಿ ಹಣ, ಪುರಸಭೆ ಹಣದಿಂದ ನೀವು ಇಂದಿರಾ ಕ್ಯಾಂಟೀನ್ಗೆ ಒಂದಷ್ಟು ಹಣನ ಹಾಕಿ ಅಲ್ಲಿ ಲೂಟಿ ಮಾಡಿದ್ದು, ಬ್ರೋಕರ್ಗಳನ್ನ ಒಟ್ಟಿಗೆ ತಗೊಂಡು ಬ್ರೋಕರ್ಗಳನ್ನ ಪಂಚಾಯತಿ ಒಳಗಡೆ ಬಿಟ್ಕೊಂಡು ಇವತ್ತು ನೀವು ನಿಮ್ಮ ಅವರ ಕೈಗೊಂಬೆ ಮಾಡ್ಕೊಂಡು ಭ್ರಷ್ಟಾಚಾರದಲ್ಲಿ ಬಿಡ್ತಾರೆ. ಇದು ನಿಮ್ಮ ಎರಡೂವರೆ ವರ್ಷದ ಯೋಜನೆಗಳು. ಇಂದ ಈ ನಿಮ್ಮ ಎರಡೂವರೆ ವರ್ಷದ ನಿಮ್ಮ ಸಾಧನೆ ನಾವು ಇಪ್ಪತ್ತೈದು ವರ್ಷ ಮಾಡಲಿಲ್ಲ, ಮುಂದೆ ಮಾಡೋದು ಮಾಡಿಲ್ಲ, ಮುಂದೆ ಇನ್ನೂ ಹತ್ತೈದು ವರ್ಷದ ಇಂಥ ಒಂದು ಸಾಧನೆ ನಾವು ಮಾಡೋದಿಲ್ಲ. ಫಸ್ಟ್ ಇದ್ರ ಬಗ್ಗೆ ಗಮನ ಇರಿಸಿ. ಅದು ಬಿಟ್ಟು ಗುಂಡಿ ಮುಚ್ಚೋದ್ರ ವಿರುದ್ಧ ಏನೋ ಭಾರಿ ರೋಷಾವೇಶವಾಗಿ ಮಾತಾಡ್ತಿದ್ರೆ ಅದನ್ನ ಆದಷ್ಟು ಬಿಟ್ಟು ನಮಗೆ ಹೋರಾಟ ಏನೋ ಹೊಸದಲ್ಲ, ನಾನು ಹಳ ಏನೋ ನಮಗೆ ಗೊತ್ತು ಗೊತ್ತಿಲ್ಲ, ನಾವು ನೀವು ಎಂತೆಂಥ ಹೋರಾಟಗಳ ಮಾಡ್ಕೊಂಡು ಬಂದವರು. ಆದ್ರೆ ನಮಗೆ ನೀವು ಹೋರಾಟನ ಹತ್ತಿಕ್ಕ ಅನ್ನೋದು ಭ್ರಮೆಲಿದ್ದೀರ, ಅಗಲ್ಗನ್ಸಲ್ಲಿದ್ದೀರ, ಮೊದಲು ಅದನ್ನ ಕೈ ಬಿಡಿ.
ಆ, ಮಾನ್ಯ ಸದಸ್ಯರು ಯಾರು ವ್ಯಕ್ತಪಡಿಸಲಿಲ್ಲ, ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಈಗ ಕಾಂಗ್ರೆಸ್ ಅವರು ಒಂದು ನಾಯಕ ನೀವು ಗಮನಿಸಿರ್ಬೋದು, ಒಂದು ನಾಲ್ಕೈದು ವರ್ಷಗಳ ಹಿಂದೆ ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸ್ ಮುಂದೆ ಮಾನ್ಯ ಪ್ರಧಾನ ಮಂತ್ರಿ ಅವರಿಗೆ ಅವಾಚ್ಯ ಶಬ್ದಗಳಿಂದ ಬೈತಾರೆ. ಇದು ಕಾಂಗ್ರೆಸ್ ಅವ್ರದ್ದು ಒಂದು ಸಂಸ್ಕೃತಿ. ದೇಶದಲ್ಲಿ ಡಿವೈಡ್ ಅಂಡ್ ರೂಲ್ ಇರ್ಬೋದು, ಎಮರ್ಜೆನ್ಸಿ ತಂದಿದ್ದಿರ್ಬೋದು, ಹಾಗೂ ಜಾತಿಗಳ ಮಧ್ಯೆ ಒಂದು ವೈಷಮ್ಯ ಮುಟ್ಟಿಸುವುದೇ ಈ ಒಂದು ಕಾಂಗ್ರೆಸ್ನ ಒಂದು ವಿಷಯ. ತಮಗೆ ಮೂರು ವಿಚಾರಗಳನ್ನ ತಾನು ಗಮನಕ್ಕೆ ತರಲು ಇಷ್ಟಪಡ್ತೀನಿ. ನಿಮ್ಮ ಮುಖಾಂತರ ಇದು ಸಾರ್ವಜನಿಕರಿಗೆ ತಲುಪಲೇಬೇಕು. ಯಾಕೆಂದ್ರೆ ಕಾವೇರಿ ತಾಲೂಕು ವಿಚಾರವಾಗಿ ನಾನು ಕೆಲವೊಂದು ಸ್ಪಷ್ಟ ವಿಷಯಗಳನ್ನ ಇವತ್ತು ಜನರ ಮುಂದೆ ತರಲು ಬಯಸ್ತೀನಿ. ಅಧಿವೇಶನ ನಡೀತಾ ಇರ್ತದೆ, ಕಾಂಗ್ರೆಸ್ ಮುಖಂಡರು ಅಲ್ಲಿ ಹೋಗ್ತಾರೆ, ಆಯ್ತಾ? ಮಾನ್ಯ ಮುಖ್ಯಮಂತ್ರಿಗಳನ್ನ, ಆಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡ್ಬೇಕಾಗತ್ತೆ. ಇವರು ಇವ್ರಿಗೆ ಇವರೇ ಇವ್ರದ್ದೇ ಒಂದು ಉಸ್ತುವಾರಿ ಮಂತ್ರಿ ಯಾರು ಸೀತಾರಾಮ್ ಅವರು, ಇವ್ರನ್ನ ಮುಖ್ಯಮಂತ್ರಿಗಳ ಹತ್ರ ಭೇಟಿ ಮಾಡ್ಲಿಕ್ಕೆ ಕರ್ಕೊಂಡು ಹೋಗಲ್ಲ, ಆಯ್ತಾ? ಅಲ್ಲಿಗೆ ಅಪ್ಪಚ್ಚುರಂಜನ್ ಅವರೇ ಬರ್ಬೇಕಾಗುತ್ತೆ, ಇವ್ರನ್ನ ಕರ್ಕೊಂಡು ಹೋಗ್ಲ. ಅಲ್ಲಿ ಕುಶಾಲನಗರ ತಾಲೂಕು ಅವಾಗ್ಲೂ ಸಹ ಅವರ ಕಾಂಗ್ರೆಸ್ ಅವರು ರಿಜೆಕ್ಟ್ ಮಾಡ್ತಾರೆ. ಆದ್ರೆ ನಂತರ ದಿನಗಳಲ್ಲಿ ಅಪ್ಪಚ್ಚುರಂಜನ್ ಅವರು ದಾಖಲಾತಿಗಳನ್ನ ಸಬ್ಮಿಟ್ ಮಾಡ್ತಾರೆ. ನಂತರ ಅದು ನಮ್ಮ ಮಾನ್ಯ ಕುಮಾರಸ್ವಾಮಿ ಅವರ ಸಹಕಾರದಿಂದ ಒಂದು ತಾಲೂಕು ಆಗಿರುವುದು ನಿದರ್ಶನ.
ಅದರಲ್ಲಿ ನಾನು ಮಾನ್ಯ ಶಶಿಧರ್ ಅವರ ಹೋರಾಟದ ಬಗ್ಗೆ ಯಾವುದೇ ಪ್ರಶ್ನೆ ಎತ್ತೋದಿಲ್ಲ, ಅವ್ರಿಗೆ ಅಭಿನಂದನೆಗಳು ಮತ್ತೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ, ಆಯ್ತಾ? ಇನ್ನು ಮೆಡಿಕಲ್ ವಿಚಾರಕ್ಕೆ ನಮ್ಮ ಮೆಡಿಕಲ್ ಕಾಲೇಜ್ ಇವ್ರೇನ್ ಹೇಳ್ತಾ ಇದ್ದಾರೆ ಶಶಿಧರ್ ಅವರು, ಎಲ್ಲ ಪಾಲಿಸಿ ಮ್ಯಾಟ್ರಿಂದ ಆಗ್ಬಿಡುತ್ತೆ, ಈ ದೇಶದಲ್ಲಿ ಎಲ್ಲ ಪಾಲಿಸಿ ಮ್ಯಾಟ್ರಿಂದ ಅದೇ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಹಾಗಾದ್ರೆ ಶಾಸಕರು ಇಲ್ಲ ಯಾವುದೇ ಒಂದು ಮಂತ್ರಿಗಳು ಮನೇಲಿ ಕೂತ್ಕೊಂಡ್ರೆ ಕೆಲಸ ಆಗ್ಬಿಡುತ್ತಾ, ಎಲ್ಲ ಪ್ರಾಜೆಕ್ಟ್ಸ್ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತಾ? ಇದು ಒಂದು ಮೂಲ ಪ್ರಶ್ನೆ. ಮೆಡಿಕಲ್ ಕಾಲೇಜ್ಗೆ ನಮ್ಮ ಶಾಸಕರು ಆಗಿನ ಡಿ ಸಿ ಪ್ರಸಾದ್ ಮತ್ತೆ ಅವಾಗಿನ ಡಿಸ್ಟ್ರಿಕ್ಟ್ ಸರ್ಜನ್ ಮುತ್ತಪ್ಪ ಅಂತ ಅವನ್ನ ಕರ್ಕೊಂಡು ಬೆಂಗಳೂರಿನಲ್ಲಿ ಕೂತು ಇಪ್ಪತ್ತಾರು ಎಕರೆ ಅವರಿಗೆ ಜಾಗ ಸ್ಯಾಂಕ್ಷನ್ ಮಾಡಿಸಿ, ನಂತರ ದಿಲ್ಲಿಯಲ್ಲಿ ಕೆಲವು ಸಂಬಂಧಪಟ್ಟ ಇಲಾಖೆಗಳಿಗೆ ಮಾತಾಡಿ ಸುಮಾರು ಇನ್ನೂರ ಅರವತ್ತು ಕೋಟಿ ಅನುದಾನ ತರ್ತಾರೆ. ಇದು ಯಾಕೆ ಗೊತ್ತಾಗ್ತಿಲ್ಲ ಶಶಿಧರ್ ಅವ್ರಿಗೆ? ಆಗ್ಲಿ ಇವರು ಕಾಂಗ್ರೆಸ್ ಅವರು ಏನು ಇವತ್ತು ಎರಡೂವರೆ ವರ್ಷದಲ್ಲಿ ಯಾರು ದೊಡ್ಡ ಪ್ರಾಜೆಕ್ಟ್ಸ್ ತಗೊಂಡ್ಬಂದಿದ್ದಾರೆ. ಇಲ್ಲೇ ನಾನು ಇವರ ದ್ವಂದ್ವ ವಿಚಾರಗಳನ್ನ ನಾನು ಬೆತ್ತಲೆ ಮಾಡ್ತೀನಿ. ಏನಂದ್ರೆ ಈಗ ಪೊನ್ನಣ್ಣನವ್ರಿಗೆ ಮಣ್ಣಣ್ಣ ಇವರು ಮಂತರ್ಗೌಡರಿಗೆ ಕಂಪೇರ್ ಮಾಡ್ಲಿ, ಅಲ್ಲಿ ಎಷ್ಟು ಅನುದಾನ ಬಂದಿದೆ ಇಲ್ಲಿ ಎಷ್ಟು ಬಂದಿದೆ ಅಂತ ಅವರವ್ರ ಪ್ರಭಾವದಿಂದ ರಾಜಕೀಯ ಕ್ಷೇತ್ರದಲ್ಲಿ ಅವರು ಅನುದಾನ ತರೋದು ಅಂತ ನಾನು ತಮ್ಮ ಗಮನಕ್ಕೆ ತಗೊಂಡ್ಬರ್ತಾ ಇದ್ದೀನಿ. ಬಗ್ಗೆನೂ ಸಹ ಒಂದು ವಿಷಯವನ್ನು ತಮಗೆ ಗಮನಕ್ಕೆ ತರ್ತಾ ಇದ್ದೀನಿ. ಏನಂದ್ರೆ ಕುಶಾಲನಗರ ಡಿಪ್ಲೊಮಾ ಕಾಲೇಜ್ ಅಪ್ಗ್ರೇಡ್ ಮಾಡಬೇಕು ಅಂತ ಒಂದು ವಿಚಾರ ಬರುತ್ತೆ. ಆ ಸಂದರ್ಭಕ್ಕೆ ನಮ್ಮ ಶಾಸಕರು ಏನ್ ಮಾಡ್ತಾರೆ, ಈಗ ಅಪ್ಗ್ರೇಡೇಷನ್ ಅಂದ್ರೆ ಡಿಪ್ಲೊಮಾ ಕಾಲೇಜ್ನ ಅಸ್ತಿತ್ವ ಕಳೆದು ಹೋಗುತ್ತೆ. ಹಾಗಾಗಿ ಡಿಪ್ಲೊಮಾ ಕಾಲೇಜ್ನು ಉಳಿಸ್ಬೇಕು, ಇಂಜಿನಿಯರಿಂಗ್ ಕಾಲೇಜ್ನು ನಾವು ಉಳಿಸ್ಬೇಕು ಅಂದ್ಬಿಟ್ಟು ನಮ್ಮ ಸಚಿವರು ಅವಾಗ ಶಂಕರ್ ಮೂರ್ತಿ ನಮ್ಮ ಎಂ ಎಲ್ ಸಿ ಆಯ್ತಾ, ಅವ್ರನ್ನ ಭೇಟಿ ಮಾಡಿ ಅವರ ಸಹಕಾರ ತಗೊಂಡು ನಮ್ಮ ಇಂಜಿನಿಯರಿಂಗ್ ಕಾಲೇಜ್ನ ಉಳಿಸಿದ್ದು, ಮತ್ತೆ ನಂತರ ಅದಕ್ಕೆ ಅನುದಾನ ಕೊಟ್ಟಿದ್ದು. ಈ ಮೂರು ಮುಖ್ಯ ಮಾಹಿತಿಗಳನ್ನು ಸಹ ತಾವು ಸಾರ್ವಜನಿಕರಿಗೆ ಮುಟ್ಟಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದ.